Hi friends, welcome back to my channel Puvvadi Anu lifestyle. ಇದು ಶ್ರೀಕಾಂತ್ ಲಾಡ್ಜ್ ಅಂತ ತಿರುಪತಿ ಕೆಳಗಡೆ ಇರೋದು, ತಿರುಪತಿ ಊರಲ್ಲಿರೋ ಲಾಡ್ಜು. ನಾವಿಲ್ಲಿ ರೂಮ್ ತೊಗೊಂಡಿದ್ದೀವಿ. ಬೆಟ್ಟದ ಮೇಲೆ ನಿನ್ನೆ ದರ್ಶನ ಆಯಿತು. ಇವತ್ತು ಈ ಲಾಡ್ಜಲ್ಲಿ ರೂಮ್ ತೊಗೊಂಡಿದ್ದೀವಿ. ಏನಕ್ಕೆ ಅಂದರೆ ನಮಗೆ ಟ್ರೈನು ರಾತ್ರಿ ಇದೆ, ಒಂಬತ್ತು ಮುಕ್ಕಾಲ್ಗಿದೆ, ಹಾಗಾಗಿ ತೊಗೊಂಡ್ವಿ. ನೋಡಿ, ಇದು ನೂರ ನಾಲ್ಕನೇ ನಂಬರ್ ರೂಮು. ಇದು ಫಸ್ಟ್ ಫ್ಲೋರು, ಫಸ್ಟ್ ಫ್ಲೋರಲ್ಲಿರೋ ರೂಮು, ನೂರ ನಾಲ್ಕನೇ ನಂಬರ್ ರೂಮು. ಇದು ಮಿರರ್ ಕೊಟ್ಟಿದ್ದಾರೆ, ಮಿರರ್ ಕೊಟ್ಟಿದ್ದಾರೆ, ಮಿರರ್ ಇದೆ, ಟಿ ವಿ ಇದೆ, ಹ್ಯಾಂಗರ್ಸ್ ಇದೆ, ಎ ಸಿ ಇದೆ. ಬೇಕಂದರೆ ಎ ಸಿ ಹಾಕ್ತಾರೆ, ಎ ಸಿ ಹಾಕಿದ್ರೆ ಸ್ವಲ್ಪ ಜಾಸ್ತಿ. ನಮಗೆ ಇದು ಸೆವೆನ್ ಹಂಡ್ರೆಡ್ ಬಿದ್ದಿದೆ ಒಂದು ದಿನಕ್ಕೆ, ಟ್ವೆಂಟಿ ಫೋರ್ ಅವರ್ಸ್. ಅಂದರೆ ಇಲ್ಲೇ ಬಂದು ಬುಕ್ ಮಾಡಿದ್ರೆ ಟ್ವೆಲ್ ಟ್ವೆಂಟಿ ಫೋರ್ ಅವರ್ಸ್ ಕೊಡ್ತಾರೆ. ಆನ್ಲೈನಲ್ಲಿ ಬುಕ್ ಮಾಡಿದ್ರೆ ಟ್ವೆಲ್ವ್ ಅವರ್ಸ್ ಅಷ್ಟೇ ಕೊಡ್ತಾರೆ. ಇದು ನೋಡಿ, ಈ ಥರ ಎರಡು ಸೋಫಾ ಕೊಟ್ಟಿದ್ದಾರೆ, ಎರಡು ಸೋಫಾ ಇದೆ. ಇದು ಒಂದು ಟೀಪಾಯ್ ಇದೆ, ಟೀಪಾಯಿ. ಇದು ಡಬಲ್ ಬೆಡ್, ಡಬಲ್ ಬೆಡ್ ಕೊಟ್ಟಿದ್ದಾರೆ. ಎರಡು ಪಿಲ್ಲೋ, ಎರಡು ರಗ್ಗು. ಈಗ ಡಿಸೆಂಬರು ಎಂಟನೇ ತಾರೀಕು ಇವತ್ತು, ಹಾಗಾಗಿ ಎರಡು ಪಿಲ್ಲೋ, ಎರಡು ರಗ್ಗು. ಡಿಸೆಂಬರಲ್ಲಿ ಸ್ವಲ್ಪ ಚಳಿ ಇರುತ್ತಲ್ವ, ಹಾಗಾಗಿ ಒಂದು ಫೋನ್ ಇಟ್ಟಿದ್ದಾರೆ. ಇದೇನು ಬೇರೆ ಏನು ವರ್ಕ್ ಆಗಲ್ಲ, ಬರೀ ರಿಸೆಪ್ಷನಲ್ಲಿ ಕರಿಯೋಕ್ಕಷ್ಟೇ ವರ್ಕ್ ಆಗುತ್ತೆ. ಈ ಥರ ಒಂದು ಲಗೇಜ್ ಇಟ್ಕೊಳಕ್ಕೆ ಮಾಡಿದ್ದಾರೆ. ಇದು ವಾರ್ಡ್ರೋಬ್ ಸಣ್ಣದಾಗಿ ಕೊಟ್ಟಿದ್ದಾರೆ, ಸಾಕು. ಯಾಕೆಂದರೆ ನಾವುಗಳೇನು ಪರ್ಮನೆಂಟಾಗಿರಲ್ವಲ್ಲ, ಒಂದಿನಕ್ಕಷ್ಟೇ. ಅದು ಆನ್ಲೈನಲ್ಲಿ ಬುಕ್ ಮಾಡಿದ್ರೆ ನಿಮಗೆ ಟ್ವೆಲ್ವ್ ಅವರ್ಸ್ ಅಷ್ಟೇ ಕೊಡ್ತಾರೆ. ಇದ್ರಲ್ಲಿ ಮಾಡಿದ್ರೆ ಮಾತ್ರ. ನೋಡಿ, ಇದು ವಾಶ್ರೂಮು ದೊಡ್ಡದಾಗೇ ಇದೆ, ವಾಶ್ ಬೇಸಿನ್ನು ಒಳಗೆ ಇಟ್ಟಿದ್ದಾರೆ, ದೊಡ್ಡದಾಗೇ ಇದೆ. ನಾವು ಕೊಡೋ ದುಡ್ಡಿಗೆ ವರ್ತ್ ರೂಮು, ಚೆನ್ನಾಗೂ ಇದೆ, ಸ್ಪೇಷಿಯಸ್ ಆಗಿರುತ್ತೆ, ಚೆನ್ನಾಗಿರುತ್ತೆ. Thanks for watching.